ಮತ್ತೆ ರಕ್ಷಿತಾ ಇದ್ದಾರೆ, ಪಾಪ ಅವರು ಡೇ ಒನ್ ಇಂದ ಇದ್ದಾರೆ.
ಅವಳು ಲಡ್ಬಾಯ್ ಬಸ್ವಿ, ಅವಳು ಬೇಡ, ಅವಳು ಲಕ್ಷ್ಮಿ ರಕ್ಷಿತಾ ಬೇಡ ನಂಗೆ.
ಹಾ.
ಗಿಲ್ಲಿ ಗೆದಿಬೇಕು. ಮತ್ತೆ ಇವನು ಇವಾಗ ಬಂದಾನಲ್ಲ ವೈಕಲ್ ರಜಾತ್ ಗೆದಿಬೇಕು.
ರಜತ್.
ಆಮೇಲೆ ಇನ್ನೊಬ್ಳು ಅವಳು ಲವ್ವರು ಅಶ್ವಿನಿ,
kavya kavya
kavya ಗೆದಿಬೇಕು.
ಅಲ್ಲ, kavya ಮತ್ತೆ ಗಿಲ್ಲಿ ದೂರ ಆಗ್ತಾರ ಈ ಸಾರಿ?
ದೂರ ಆಗಲ್ಲ, ಇನ್ನೂ ಹತ್ರ ಆಯ್ತವ್ರ ಅವ್ರು.
ಮತ್ತೆ ಜಗಳ ಮಾಡ್ತಾ ಇದಾರೆ.
ಸುಮ್ನೆ ಅವ್ರು ನಾಟಕ ಮಾಡ್ತಾರೆ, ನಾಟಕ ಮಾಡ್ಕೊಂಡು ಹತ್ರಕ್ ಬರ್ತಾ ಇರ್ತಾರೆ. ಇವಾಗ ಹಂಗೆ ಅಲ್ವಾ, ಜಗಳ ಮಾಡ್ಕೊಂಡು ಲವ್ ಮಾಡೋದು ಆತ ಅಲ್ವಾ ಮಮ್ಮಿ?
ಆ ತರ. ಮತ್ತೆ Ashwini gowda ಅವ್ರು ಸೈಲೆಂಟ್ ಆಗಿದ್ದಾರೆ ಯಾಕೋ. ಇವ್ರು ಚೈತ್ರ ಕುಂದಾಪುರ ನೋಡ್ಕೊಂಡು, ಅಲ್ಲ, ಚೈತ್ರ ಕುಂದಾಪುರ ನೋಡಿ ಎದುರಿದ್ರ?
ಅಶ್ವಿನಿನ ಇವ್ರು ಸುದೀಪ್ ಸ್ವಲ್ಪ ಬಾಯಿ ಕಮ್ಮಿ ಮಾಡ್ಕೊಳ್ರಿ ಅಂತ ಹೇಳಿದ್ರು ಅದಕ್ಕೆ. ಮಾಳುನ ಗೆದಿಲಿ ಪಾಪ, ಅವನು ಇವಾಗ ಮಾತಾಡ್ತಾವ್ನು ಸ್ವಲ್ಪ ಸ್ವಲ್ಪ, ಅವನು ಸ್ವಲ್ಪ ಸ್ವಲ್ಪ ಆಡ್ತಾವ್ನೆ ಇವಾಗ.
ಮತ್ತೆ ಸೌಂಡೇ ಮಾಡ್ತಾ ಇಲ್ಲ ಮನೇಲಿ, ಅವ್ರದ್ದೇನ್ ಹಾಡು ಬರ್ತಾ ಇಲ್ಲ.
ಅವ್ನು ಇವಾಗ ಜನದ ಹತ್ರ ಬೆರಿತಾವ್ನೆ, ಅವ್ನ್ ಚೆನ್ನಾಗ್ ಬರ್ಲಿ. ನನ್ಗೆ ಮೇನ್ ಗಿಲ್ಲಿ ಬರ್ಬೇಕು.
ಗಿಲ್ಲಿ
ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಅಲ್ಲ, ಗಿಲ್ಲಿನ ಆಚೆ ಹಾಕ್ಬಿಟ್ರು ಒಂದ್ ದಿವ್ಸ ಮನೆಯಿಂದ ಅಂತ ಅನ್ಕೊಳ್ಳಿ, ಅವಾಗ ಬಿಗ್ ಬಾಸ್ ಡೌನ್ ಆಗುತ್ತಾ ಅಥವಾ ಮತ್ತೆ ಯಾರಾದ್ರೂ ಆ ಸ್ಥಾನಕ್ಕೆ ಬರ್ತಾರ?
ಇಲ್ಲ, ಅಷ್ಟೊತ್ತಿಗೆ ಇವನ್ ಬಂದಾನಲ್ಲ ರಜಾತ್ ಒಯ್ಕಳಿಲ್ರಿ, ಅವನಾರು ಬದ್ಲೆ ಬರ್ತಾನೆ.
ಹಾ, ನಿಮ್ ಪ್ರಕಾರ ಇವಾಗ ಗಿಲ್ಲಿ ಬಿಟ್ರೆ ಬೇರೆ ಯಾರು ಗೆಲ್ಬೇಕು?
ಗಿಲ್ಲಿ ಬಿಟ್ರೆ ರಜಾತು, ಇಲ್ಲಾಂದ್ರೆ ಇವಳು kavya.
5 ಜನ ಇವಾಗ ಫೈನಲ್ ಹೋಗ್ತಾರೆ, ಯಾರವರು ನಿಮ್ ಪ್ರಕಾರ?
ಫೈನಲ್ ಹೋಯ್ತಾರೆ. ಫೈನಲ್ ಹೋಗೋದು ರಜಾತು, ಗಿಲ್ಲಿ, ಮತ್ತೆ ಇವನು ನಮ್ಮ ಧಾರಾವಾಹಿ ಮಾಡಿದಾನಲ್ಲ ಧನುಷ್ ಗೌಡ, ಅವನು ಚೆನ್ನಾಗಿ ಎರಡ್ ಸತಿ ಪಾಪ ಇದಾಗೋನೆ ಅವನು.
ಧನುಷ್,
ರಕ್ಷಿತಾ.
ರಕ್ಷಿತಾ ಬೇಡ.
ಹಾ, ಮತ್ತೆ ರಘು.
ಯಾರು ರಜತ್ ಅಲ್ಲ, ಅವನು ಪಾಪ ಹೋಸತಿನ ಐದನೇ ಕಣೆ ಆಂಟಿ ಅವನು.
ಅಲ್ಲ ಬಾರ್, ರಘು ಬಂದಿದ್ದಾನೆ, ಜಿಮ್ ರಘು ಅಂತ ಬಂದಿದ್ದಾರೆ.
ಅವನು ಪಾಪ ಚೆನ್ನಾಗ್ ಆಟ ಆಡ್ತಾನ ರಘು.
ಹಾ, ಯಾರ ಜೊತೆನೂ ಜಗಳ ಇಲ್ಲ, ಏನಿಲ್ಲ.
ಅವನೆಲ್ಲಾರ ಜಗಳ ಇಲ್ಲ, ಸೈಲೆಂಟ್ ಮನುಷ್ಯ, ಎಲ್ಲಾರ್ನು ಹೊಂದ್ಕೊಂಡ್ ಹೋಯ್ತಾನೆ, ಚೆನ್ನಾಗ್ ಬರ್ಲಿ. ಹಾಯ್.
ಈಗ ಮುಂದಿನ ವಾರ ಮನೆಯಿಂದ ಯಾರನ್ನ ಆಚೆ ಕಳಿಸ್ತೀರಾ ನೀವು?
ಇವಳು ಅವಳ ಹೆಸ್ರೇನು? ರಕ್ಷಿತಾ ಅಲ್ಲ, ರಕ್ಷಿತಾನು ಹೋಯ್ತಾಳೆ,
ಯಾರನ್ನ
ರಕ್ಷಿತಾ ಹೋಯ್ತಾಳೆ. ಇಲ್ಲ ಅಂದ್ರೆ ಫೈನಲ್ಗೆ ಅಲ್ಲ, ಈ ವಾರ ಹೋಯ್ತಾಳೆ ರಕ್ಷಿತಾ ಹೋಯ್ತಾಳೆ.
ಆಚೆ, ಮನೆಯಿಂದ ಆಚೆ?
ಇಲ್ಲ ಅಂದ್ರೆ ಇನ್ನೊಬ್ಳು ಅವಳ ಹೆಸ್ರೇನು ಜಗಳಗಂಟಿ ಅಶ್ವಿನಿ ಮೇಡಮ್ ಹೋಯ್ತಾರೆ.
ಅಶ್ವಿನಿ.
ರಾಶಿಕಾ ಇದ್ದಾಳೆ
ರಾಶಿಕಾ ಅವ್ರೆಲ್ಲ ಚೆನ್ನಾಗ್ ಆಡ್ತಾವ್ರೆ, ಆಡ್ಲಿ ಪಾಪ. ಯಾರೋ ಒಬ್ರು ಗೆದಿಲಿ ಒಟ್ನಲ್ಲಿ, ನಮ್ಮನ್ನು ಕರ್ಕೊಂಡೋಗ್ ಬೆಳೆಸ್ಲಿ ಬಿಗ್ ಬಾಸ್ಗೆ.
ಗಿಲ್ಲಿ ಮಂಜಣ್ಣನಿಗೆ ಒಂದ್ ಮಾತಂದ ಮದುವೆ ಬಗ್ಗೆ, ಅವ್ರು ಆಚೆ ಕಡೆಯಿಂದ ಅವ್ರ ಮಿಸ್ಸಸ್ ಮಾತಾಡಿದ್ದಾರೆ.
ಮಂಜುಗೆ ಎರಡನೇ ಮದ್ವೆನ ಮೂರನೇ ಮದ್ವೆನ ಅಂತ ತಮಾಷೆ ಮಾಡ್ದ, ಕಾಮಿಡಿ ಮಾಡ್ದ.
ಹಾ, ಆ ತಮಾಷೆ ಸ್ವಲ್ಪ ಜಾಸ್ತಿ ಆಯ್ತಾ ಮನೇಲಿ ಅಂತ? ತಮಾಷೆ ಸ್ವಲ್ಪ ಜಾಸ್ತಿ ಆಯ್ತಾ?
ಜಾಸ್ತಿ ಆಯ್ತು. ಅವನೇನು ಹಂಗ ಹೇಳಲಿಲ್ಲ, ಸಾರಿ ಕೇಳ್ತಾನೆ ಇರ್ತಿದ್ನಲ್ಲ ಪಾಪ ಅವನು.
ಹಾ,
ಚೆನ್ನಾಗ್ ಆಡ್ತಾವ್ರೆ ಆಟ.
ಅಲ್ಲಿಂದ ಗಿಲ್ಲಿ ಆಟ ಏನ್ ಡೌನ್ ಆಯ್ತಾ ಅಂತ?
ಗಿಲ್ಲಿ ಇವಾಗ ಅವಳು ಇವಳು ಹೇಳಾಳೆ, kavya ಸ್ವಲ್ಪ ಡೌನ್ ಮಾಡ್ಕೋ, ಎಲ್ಲಾರ ಹತ್ರನೂ ನಿನ್ನಿಂದಾನೆ ಮುಂದೆ ಬಂದಿರೋದು ಅಂತ ಹೇಳಾರೆ. ಸ್ವಲ್ಪ ಚೆನ್ನಾಗಿರ್ತಾರೆ, ಲೋ ಮಾಡ್ಲಿ ಚೆನ್ನಾಗಿ.
ಅಕ್ಕ. ನೆಕ್ಸ್ಟ್ ಬಿಗ್ ಬಾಸ್ಗೆ ನೀವು ಹೋಗ್ತೀರಾ?
ಕರ್ದ್ರೆ ಹೋಯ್ತೀವಿ ಸರ್, ದೇವ್ರಡೆ ಹೋಗ್ಬಿಡ್ತೀನಿ.
ಕರಿಬೇಕಲ್ಲ ಅವ್ರು ನಮ್ಮಂತ ಬಡವ್ರನ್ನೆಲ್ಲ.
ಯಾಕೆ ಮಲ್ಲಮ್ಮನ್ನ ಕರೆದಿದ್ರಲ್ಲ?
ಮಲ್ಲಮ್ಮನ ಆಚೆ ಹಾಕ್ಬಿಟ್ರು.
ಮಲ್ಲಮ್ಮನ ಆಚೆ ಹಾಕ್ಬಿಟ್ರೆ ಯಾರು ಓಟ್ ಹಾಕಿಲ್ಲ, ಅದಕ್ಕೆ ಹೋಗ್ಬಿಟ್ಲು ಅವಳು.
ಯಾಕೆ ನೀವೆಲ್ಲ ಸೇರಿ ಓಟ್ ಹಾಕ್ಬೇಕಾಗಿತ್ತಲ್ಲ?
ನಾವ್ ಹಾಕಿರ್ಲಿಲ್ಲ,
ಯಾಕೆ ನೀವು ಓಟ್ ಹಾಕ್ಲಿಲ್ವಾ ಮಲ್ಲಮ್ಮನ್ಗೆ? ಯಾಕೆ?
ಹಾಕಕ್ ಬಂದಿಲ್ಲ, ಹಾಕಿಲ್ಲ. ನನ್ ಫೋನೇ ಇಲ್ವಲ್ಲ ಮಾಮೂಲಿ.
ಈಗ ಮಲ್ಲಮ್ಮನ ಬಿಟ್ರು ವೈಟ್ ಕಾರ್ಡ್ ಎಂಟ್ರಿಲಿ ಮತ್ತೆ ಯಾರನ್ನ ಕರ್ಕೋಬೇಕು ಬಡವರನ್ನ ನಿಮ್ ಪ್ರಕಾರ?
ಹೋಟೆಲ್ ಇಂಟ್ರಿಲಿ ಬಡವ್ರನ್ನ ಕರ್ಕೋಬೇಕಾಯ್ತು, ಯಾರನ್ನು ಕರ್ಕೊಂಡಿಲ್ಲಲ್ಲ ದುಡ್ಡು.
ಅಲ್ಲ, ಯಾರನ್ನ ನಾವು ಕರ್ಕೋಬೇಕು? ಇವಾಗ ಬಿಗ್ ಬಾಸ್ ಕರೆದ್ರೆ ನೀವು ಹೋಗ್ತೀರಾ?
ನಿಜ ಹೋಯ್ತೀನಿ.
ಹಾ, ಅವ್ರು ಒಂದ್ ತಿಂಗಳು ಇರ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಒಂದ್ ತಿಂಗಳು ಕೆಲಸ ನಿಮ್ದು,
ಆ ಕೆಲ್ಸ ಅಲ್ಲೇ ಬರ್ತದಲ್ಲ ವಾರಕ್ಕೆ ಇಷ್ಟು ಅಂತ.
ಅಲ್ಲೇ ದುಡ್ಡು ಬರುತ್ತೆ.
ಹಾ ಹಾ ಅದೇ ಕೊಡ್ತಾರ ಅಲ್ಲೇಯ.
ಅಕ್ಕ, ಇವಾಗ ಬಿಗ್ ಬಾಸ್ ಒಳಗಡೆ ಹೋದ್ರಿ ಅನ್ಕಳೆ, ಈಗಿರೋ ಕಂಟೆಸ್ಟೆಂಟ್ ಗಳಿಗೆ ಯಾರಿಗೆ ಏನೇನ್ ತರಾಟೆ ತಗೊಳ್ತೀರಿ?
ಹಾ ಹಾ ಎಲ್ಲಾರು ಏನಂತ ತರಟೆ ತಂತೀನಿ ಅಂದ್ರೆ ನಾನು ಹೋಗಿ ಫಸ್ಟ್ ಹೋಯ್ತೀನಿ, ಯಾರ್ಯಾರು ಹೆಂಗ್ ಇರ್ತಾರ ನೋಡ್ತೀನಿ, ಆಮೇಲೆ ಎಂಟ್ರಿ ಕೊಡ್ತೀನಿ.
ಹಾ ಹಾ
ಯಾರು? ಅವಳು ಹಂಗ ಆಡ್ತಾಳ ನೋಡ್ರಿ ರಕ್ಷಿತಾ. ಹಾ ಕುಡಿತಾಳ ಹಂಗೆ ಡಕ ಡಕ. ಅಣ್ಣ ನಾನ್ ಫಸ್ಟ್ ಇವಾಗ ಏನಾರು ವೈಟ್ ಕಾಲ್ ಎಂಟ್ರಿ ಕರೆದ್ರೆ ನಾನೇ ಹೋಯ್ತೀನಿ. ನನ್ ನೋಡ್ ನನ್ ಮಗ್ಳು ಇಲ್ಲೇ ಅವಳೆ ಓಟ್ ಹಾಕ್ತಾಳೆ.
ಇವಾಗ
ಮಾಡ್ಕೊಳ್ಳಿ ಬಿಡಮ್ಮ.
ಅಲ್ಲ, ನೀವು ಒಳಗಡೆ ಹೋದ್ರೆ ಫಸ್ಟ್ ನ ಯಾರನ್ನ ಬೈಯೋದು ನೀವು, ಬುದ್ಧಿ ಹೇಳೋದು?
ಬುದ್ಧಿ ಹೇಳೋದು ನಾನು ಇವನ್ಗೆ ಹೇಳ್ಬೇಕು ಫಸ್ಟ್, ಗಿಲ್ಲಿಗೆ.
ಹಾ,
ತಮಾಷೆ ಮಾಡೋದ್ ಕಮ್ಮಿ ಮಾಡು.
ಹಾ ಹಾ ಹೇಳಿ ಅಕ್ಕ, ಹೇಳಿ ಅಕ್ಕ.
ಆ ಹಾ ಅದೇ ತಿಂಗಳು ಪೇಮೆಂಟ್ ವಾರಕ್ಕೆ ಬರ್ತದಲ್ಲ, ಅದೇ ಪೇಮೆಂಟ್ ಇಲ್ಲಿ ಬರ್ಲಿ ಬಿಡು, ಹೋಯ್ತೀನಿ.
ಮತ್
ಈಗ ಬುದ್ಧಿ
ಆ
ಮತ್ ಏನ್ ಬುದ್ಧಿ ಹೇಳ್ತೀರ?
ಬುದ್ಧಿ ಗಿಲ್ಲಿಗೆ ಏನ್ ಬುದ್ಧಿ ಹೇಳಿರಿ?
ಗಿಲ್ಲಿಗ ಹಿಂಗೆಲ್ಲ ಮಾಡ್ಬೇಡ ಕಣಪ್ಪ, ಯಾರಿಗೂ ಬೈಬೇಡ ಕಣಪ್ಪ, ಚೆನ್ನಾಗ್ ಆಟ ಆಡು ಅಂತ ಹೇಳ್ಕೊಡ್ತೀನಿ.
ಹಾ ಹಾ
ನಾನ್ ಫ್ರೆಂಡ್ ಆಗಿರ್ತೀನಿ ಅವನಿಗೆ, ತಾಯಿ ತರ ಫೀಲ್ ಮಾಡ್ತೀನಿ ಅವನಿಗೆ.
ಹಾ
ನನಗ್ ಸುದೀಪ್ ಅಂದ್ರೆ ತುಂಬಾ ಇಷ್ಟ ಕಣಣ್ಣ, ಸುದೀಪ್ ಅಂದ್ರೆ ತುಂಬಾ ಇಷ್ಟ.
ಹಾ.
ಸುದೀಪ್ ನಾನು ಒಂದೇ ದಿವಸ ಸುದೀಪ್ ಮೀಟ್ ಮಾಡ್ಬೇಕು ಅಂತ ಆಸೆ.
ಯಾಕೆ ಯಾಕೆ ಅಕ್ಕ?
ಅಲ್ಲ, ಸುದೀಪ್ ಅವ್ರು ನಿಮ್ಮನ್ನು ಗುರುತಿಸ್ತಾರಾ?
ಗುರ್ತಿಸ್ತಾನೆ ಇರ್ತಾರ, ಗುರ್ತಿಸ್ತಾರೆ. ನಮ್ ಸಣ್ಣ ನಮ್ ಕೆಬ್ಬೆಳಕ್ ಎರಡ್ ಸತಿ ಬಂದಾರ ಅವ್ರು.
ಬಂದಿದಾರಾ?
ಹಾ
ಸುದೀಪ ಅಂದ್ರೆ ವಿಷ್ಣುವರ್ಧನ, ವಿಷ್ಣುವರ್ಧನ ಅಂದ್ರೆ ಸುದೀಪ.
ಯಾರೋ ಒಬ್ರು ಬರ್ಲಿ ಬಾರೆ ಮಮ್ಮಿ.
ಅಕ್ಕ ಆಯ್ತು, ಇವಾಗ Ashwini gowda ಅವ್ರಿಗೆ ಏನ್ ಬುದ್ಧಿ ಹೇಳಿರಿ ಒಳಗಡೆ ಹೋದ್ರೆ?
ಅಶ್ವಿನಿ ಫಸ್ಟ್ ಆಚೆ ಹಾಕ್ಬಿಡ್ತೀನಿ ಹೋಗಿ ಸಕ್ಷಣನೇ.
ಈಗೆಲ್ಲ
ಹಾ ಹಾ
ಫಸ್ಟೇ ಹೋಯ್ತಿದ್ದಂಗೆ ಅಮ್ಮ ನೀನ್ ನಡಿಯಮ್ಮ ದೊಡ್ಡ ಹೆಜ್ಜೆಲಿ, ನಾವ್ ಆಮೇಲೆ ಆಟ ಆಡ್ಬಿಟ್ಟು ಬರ್ತೀವಿ ಅಂತ.
ಯಾಕೆ ಅವಳು ಕಂಡ್ರೆ ಅಷ್ಟ್ ಕೋಪ ಅಕ್ಕ?
ಜನ ಬಾಯಿ ಜಾಸ್ತಿ, ಎಲ್ಲಾರ್ನು ಬೈಯೋದು, ಕೇಳೋವಾಗ ಮಾತಾಡ್ಬಾರ್ದು. ದುಡ್ಡು ಐತೆ ಅನ್ಬಿಟ್ಟು ಹೆಂಗ್ ಬೇಕಂಗ್ ಮಾತಾಡ್ಬಾರ್ದು ಅಲ್ವಾ? ಹೆಂಗ್ ಬೇಕಂಗ್ ಮಾತಾಡಿದ್ರೆ ಯಾರು ಇರ್ತಾರೆ ಇವಾಗ? ಯಾರ ಹತ್ರನೂ ಮಾತಾಡ್ಬಾರ್ದು, ಚೆನ್ನಾಗ್ ಮಾತಾಡ್ಬೇಕು, ಎಲ್ಲಾರ ಹತ್ರನೂ ಹೊಂದ್ಕೊಂಡ್ ಹೋಗ್ಬೇಕು.
ಬಂದ ತಕ್ಷಣ ಪುಷ್ಪಟಾಕಿ ತರ ಆಗೋದ್ರ ಅಲ್ಲಿ Ashwini gowda ಅವರು?
ಅಶ್ವಿನಿ ಬೈತಾರೆ ಅಂತ ಹಂಗ ಆಗ್ಬಿಟ್ಟಾಳೆ. ಅಣ್ಣ ಆಮೇಲೆ ಚೆನ್ನಾಗಿರ್ತಾಳೆ, ಆಮೇಲೆ ಬರ್ತಾಳೆ ಚೆನ್ನಾಗಿ.
ಹಾ,
ನೋಡೋಣ ಯಾರ್ ಬರ್ತಾರೆ ಅಂತ.
ಆಮೇಲೆ ರಾಶಿಕಾಗ ಏನ್ ಹೇಳ್ತೀರಾ ಅಕ್ಕ ಬುದ್ಧಿವಾದ ಒಳಗಡೆ ಹೋದ್ರೆ?
ರಾಶಿಕಂಗೆ ಅವ್ನು ಬಂದನಲ್ಲ ಯಾರೋ ಹುಡುಗ ಲವ್ ಮಾಡಕ್ ಇನ್ನೊಬ್ಬ ಸೂರಜ್, ಅವನು ಸ್ವಲ್ಪ ಸ್ವಲ್ಪ ಆಟ ಆಡ್ತಾರೆ, ಮೇಲ್ ಹೋಗ್ಬಿಡ್ತಾರೆ, ಲಿಫ್ಟ್ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತಾರೆ ಸಪ್ರೇಟ್ ಆಗಿ.
ಸೂರಜ್ ಸೂರಜ್.
ರಾಶಿಕನೇ ಲಿಫ್ಟ್ ಅಲ್ಲಿ ಹೋಯ್ತಾರೆ ಮಾತಾಡಕ್ಕೆಲ್ಲ ಮಲ್ಗಿದಾಗ. ಆದ್ರೂ ಇವ್ರ ತರ ಆಡಲ್ಲ, ಕಾವಿನ್ ತರ ಆಡಲ್ಲ. ಆದ್ರೂ ಕಾವಿಂದು ಅವನು ಗಿಲ್ಲಿಗೇನ್ ಅಷ್ಟೊಂದ್ ಇದಿಲ್ಲ, ಮಾತಾಡ್ತಾರೆ, ಚೆನ್ನಾಗಿರ್ತಾರೆ. ಅಯ್ಯೋ ಸುಮ್ ಸುಮ್ನೆ ನಾನು ಇವಾಗ ತಮ್ಮ ಅಂದ್ಬಿಟ್ರೆ ಹಾಕಿ ದಾರ ತಂಡೆ ಕಟ್ಬಿಟ್ರೆ ಆಗೋಯ್ತದ ಮಮ್ಮಿ.
ಅದಕ್ಕೆ ಉತ್ತರ ಕೊಟ್ಟಲ್ಲ ಅದಕ್ಕೆ ಅಲ್ಲ ಅಲ್ಲ, ಅದಕ್ಕೆ ಗಿಲ್ಲಿ ಉತ್ತರ ಕೊಟ್ಟ ಅಲ್ಲಿ ಒಳಗಡೆ, ತಾಳಿ ಅಂತ ದಾರ ಕಟ್ಟಿದ್ರೆ ಆಗುತ್ತಾ ಅಂತ ಅವ್ರು ಹೇಳಿದ್ರು.
ಆಚೆ ಬಂದ್ಮೇಲೆ ಗೊತ್ತಾಯ್ತದೆ. ಹಾ, ಅದೇ ಹಂಗೆ ಸುಮ್ನೆ ದಾರ ಕಟ್ಬಿಟ್ರೆ ಆಯ್ತದ. ರಾಖಿ ಅಂತ ಅಣ್ಣಂಗ್ ಮಂಗ್ಳ ಆರತಿ ಮಾಡ್ಬೇಕು, ಖಾಲಿ ನಮಸ್ಕಾರ ಮಾಡ್ಬೇಕು, ಅದೆಲ್ಲ ಮಾಡಿದ್ರೆ ಅಣ್ಣ ಅನ್ಬೋದು. ಸುಮ್ನೆ ನೀನ್ ಹೋಗ್ ದಾರ ಕಟ್ಬಿಟ್ರೆ ಅಣ್ಣ ಆಗ್ಬಿಡ್ತೀಯಾ?
ಅದಕ್ಕೆ ಉತ್ತರನು ಕೊಟ್ಟಿದ್ದಾರೆ ಗಿಲ್ಲಿಯಲ್ಲಿ.
ಮತ್ತೆ
ಮತ್ತೆ ಯಾರು ಕ್ಲಾಸ್ ತಗೋತೀರಾ ಒಳಗಡೆ?
ಒಳಗಡೆ ಹೋದ್ಮೇಲೆ ಇನ್ಯಾರು ಫಸ್ಟ್ Ashwini gowda ಹೋಯ್ತಾನೆ, ಅವಳು ಹೋಯ್ತಾಳೆ. ಆಮೇಲೆ ರಾಕ್ಷಿ ಅವಳು ರಕ್ಷಿತಾ ಬಂದಾಳಲ್ಲ, ಅವಳು ಹೋಯ್ತಾಳೆ. ಆಮೇಲೆ ರಜಾತು ನೋಡೋಣ ಇರ್ತಾನ ಹೋಯ್ತಾನ ನೋಡೋಣ. ಪಾಪ ಅವನು ಚೆನ್ನಾಗ್ ಆಡ್ತಾವನೆ. ಫಸ್ಟ್ ಅವನೇ ಆಡುತ್ತಿದ್ದು, ಚೆನ್ನಾಗ್ ಆಡಿದ್ದು. ವೈಟ್ ಕಲ್ ಎಂಟ್ರಿ ಬಂದಿದ್ದು ಅವನು, ವೈಟ್ ಕಲ್ ಎಂಟ್ರಿ.
ಅಕ್ಕ ಇವಾಗ ನೀವು ಒಳಗಡೆ ಹೋದ್ರೆ ರಕ್ಷಿತಾಗ ಏನ್ ಕ್ಲಾಸ್ ತಗೊಂದಿರಿ?
ರಕ್ಷಿತಂಗ್ ಬಾಯ್ ಕಮ್ಮಿ ಮಾಡು, ಯಾಕೆ ಹಿಂಗ್ ಆಡ್ತೀಯ, ಮಕ್ಳು ತರ ಇರು, ಎಲ್ಲಾರು ಗೆಲ್ಲಿಸ್ಬೇಕು, ಓಟ್ ಹಾಕ್ಬೇಕು ಅಂದ್ರೆ ನೀ ಸೈಲೆಂಟ್ ಆಗಿ ಇರು ಅಂತ ಉಗಿತೀನಿ ಮಕ್ಕೆ.
ಯಾಕಕ್ಕ ಅವಳು ಕಂಡ್ರೆ ಅಷ್ಟ್ ಕೋಪ?
ಅವಳು ಹಂಗ ಆಡ್ಬಾರ್ದು ಗಂಡ್ ಮಕ್ಳ ಮೇಲೆ. ಇವಾಗ ರಾತ್ರಿ ನೋಡ್ದೆ ಎಷ್ಟು ಬೈದ್ಬಿಟ್ಲು ಪಾಪ ಅವನು, ಅವ್ನ್ಗೆ ಇದ್ರಲ್ಲಿ ಹೆಂಗ್ ಬೈದ್ಲು ಅವಳು.
ಹಾ, ಕಾವ್ಯಗೆ, ಕಾವ್ಯಂಗೆ.
ಕಾವಿಂಗೂ ಬೈದ್ಲು, ಮತ್ತೆ ಅವ್ನು ಇವನಾಗೇನಲ್ಲ ಧನುಷ್ ಗೌಡ.
ಹಾ, ಧನುಷ್ ಕ್ಯಾಪ್ಟನ್.
ಅಲ್ಲ ಕಣಮ್ಮ, ಅವನು ಇವನ್ಗೆ ಧನುಷ್ ಗೌಡಂಗೆ ಹೆಂಗ್ ಬೈದ್ಲು ಗೊತ್ತಾ ರಾತ್ರಿ? ಅವ್ನೇನು ಅವ್ನ ಒಂದೇ ನಂಬರ್ ಅಲ್ಲಿ ಇಟ್ಟಿದ್ರು.
ಹೌದು, ಕಾವ್ಯನ,
ಯಾರನ್ನ ಗಿಲ್ಲಿನು ಕಾವಿನು ಎರಡನೇ ನಂಬರ್ ಅಲ್ಲಿ ಗಿಲ್ಲಿ ನಿಂತಿದ್ದ, ಒಂದೇ ನಂಬರ್ ಅಲ್ಲಿ ಇವಳು ನಿಂತಿದ್ರು, kavya ನಿಂತಿದ್ಲು.
kavya.
ಹಾ,
ಅವ್ರನ್ನ ಯಾಕೆ ಬೈಬೇಕಾಯ್ತು ಅವಳು?
ಹೌದು.
ಅವ್ರಿಷ್ಟ, ಅವನ ಕ್ಯಾಪ್ಟನ್ ಎಲ್ ಬೇಕಾದ್ರೂ ನಿಲ್ಲಿಸ್ತಾನೆ, ಅದನ್ ಕೇಳಕ್ ಅಧಿಕಾರ ಅವಳಿಗೂ ಇಲ್ಲ.
ಇಟ್ಕೊಳ್ತಾನೆ. ಹ್ಮ್
ಅದು ಬಿಗ್ ಬಾಸ್ ಅಲ್ಲಿ ಹೇಳ್ಬೇಕು, ಅವ್ರು ಕೇಳ್ಬೇಕಲ್ವಾ ಅಣ್ಣ? ಅವ್ರ ಏನ್ ಮಾತಾಡಕ್ ಆಯ್ತದೆ?
ಹ್ಮ್ ಸತ್ಯ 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 ಅಕ್ಕ. ಓಕೆ ಅಕ್ಕ, ಈಗ ಬಿಗ್ ಬಾಸ್ಗೆ ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಲ್ the best ಅಂತ ಹೇಳ್ತೀನಿ ಎಲ್ಲಾರ್ಗು, ಆಲ್ the best ಅಂತ.